Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ನಾಳೆ ಹೋದ್ರೆ ಸರಿ.
Never sleep, never stop. As we shout from the top, we're gonna be two hearts running wild.
Bye. ಆಗುತ್ತಾ? Bye.
The glass so loud as the hours pass.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಟೈಮ್ ಬಂದು 5 ಗಂಟೆ. ನಾನು ಬೇಗ ಎದ್ದಿದ್ದೀನಿ, ಯಾಕಂದರೆ ಚಿನ್ನಿ ಇದಕ್ಕೆ ಹೋಗ್ತಾ ಇದ್ದಾಳೆ, ಮೈಸೂರಿಗೆ ಹೋಗ್ತಾ ಇದ್ದಾಳೆ. ಹಾಗಾಗಿ ಇವತ್ತು ಚಿನ್ನಿನ ಬಿಡೋ ಜವಾಬ್ದಾರಿ ನನ್ನ ತಲೆ ಮೇಲಿದೆ. ಅದಕ್ಕೇ ನನಗೆ ಬೆಳಗ್ಗೆ ತಿಂಡಿ ಕೂಡ ರೆಡಿ ಮಾಡ್ಕೋಬೇಕು. ನಮ್ಮನೆಯವರು ಮತ್ತೆ ಇವತ್ತು ಶಿವಮೊಗ್ಗ ಕೂಡ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಅವರಿಗೂ ಬೇಗ ರೆಡಿ ಮಾಡಬೇಕು, ಚಿನ್ನಿಗೂ ತಿಂಡಿ ಎರಡು ಥರದ್ದು ಲಂಚ್ ಬಾಕ್ಸು ರೆಡಿ ಮಾಡಬೇಕು ಅವಳಿಗೆ, ಬೆಳಗ್ಗೆಗೆ ಮತ್ತು ಮಧ್ಯಾಹ್ನ ಎಲ್ಲ ಸೇರಿ. ಇವತ್ತು ಬಿರಿಯಾನಿ ಆ ಥರದ್ದೇನೂ ಮಾಡ್ತಾಯಿಲ್ಲ. ಅವಳು ಈ ಸಲ ಬಂದಾಗಿಂದ ಬಿರಿಯಾನಿ ಮಾಡು ಅಂತಲೂ ಹೇಳಲಿಲ್ಲ. ನಾನು ಫುಲ್ ಬ್ಯುಸಿ ಇದ್ದೆ. ಮತ್ತು ನಾನು ಡೆಲ್ಲಿಗೆ ಹೋಗಿ ಬಂದಾಗಿಂದ ಗೊತ್ತಲ್ವ, ನಂಗೆ ತುಂಬಾ ಹುಷಾರಿರಲಿಲ್ಲ. ಹಾಗಾಗಿ ನಾನು ಅವಳ ಕೈಯಲ್ಲೇ ಸೇವೆ ಮಾಡಿಸ್ಕೊಂಡು ನಾನು ಒಂದು ಸ್ವಲ್ಪ ರೆಸ್ಟ್ ತೊಗೊತಾ ಇದ್ದೆ. ಹಾಗಾಗಿ ನಾನಿವತ್ತು ಬಿರಿಯಾನಿ ಮಾಡೋ ಇದರಲ್ಲೂ ನಾನು ಇರಲಿಲ್ಲ. ಆಮೇಲೆ ಅವಳು ಬೇಡ ಅಂತ ಹೇಳಿದ್ಲು. ಹಾಗಾಗಿ ನಾನು ಬಿರಿಯಾನಿನ ಮಾಡಲಿಲ್ಲ. ನಮಗೆ ರೊಟ್ಟಿ ಹಾಗೆ ಬದನೆಕಾಯಿ ಬಜ್ಜಿ ಮಾಡೋದಕ್ಕೆ ಬದನೆಕಾಯಿನ ಸುಡೋದಕ್ಕೆ ಹಾಕ್ತಾಯಿದ್ದೀನಿ. ಅವತ್ತು ಶ್ರೇಯು ನೋಡೋದಕ್ಕೆ ಹೋದಾಗ ತೊಗೊಬಂದಿದ್ವಲ್ಲ, ಆ ಬದನೆಕಾಯಿ ಸುಡೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಚಿ ಹಾಕಬೇಕು. ಈ ಬದನೆಕಾಯಿಗೆ ಎಣ್ಣೆ ಹಚ್ಚೋದೇನು ಬೇಡ, ಹಾಗೆ ತಾನ ಬೇಗ ಬೆಂದು ಬಿಡುತ್ತೆ. ಹಾಗೆ ಕುಕ್ಕರಲ್ಲಿ ಅನ್ನ ಸ್ವಲ್ಪ ಮೆತ್ತಗಾಗಲಿ ಅಂತ ಒಂದು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡೆ. ಇವತ್ತು ಎಷ್ಟು ಥರ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಚಿನ್ನಿಗೆ ಇಡ್ಲಿ ಮಾಡ್ತಾಯಿದ್ದೀನಿ ಬೆಳಗ್ಗೆ ತಿಂಡಿಗೆ ಅಂತ. ಮಧ್ಯಾಹ್ನಕ್ಕೆ ನಾನು ಚಪಾತಿ ರೋಲ್ ಮಾಡ್ತಾಯಿದ್ದೀನಿ, ಅಂದರೆ ವೆಜಿಟೇಬಲ್ ರೋಲ್ ಅಂತನಾರು ಅನ್ಬೋದು, ಪನ್ನೀರ್ ರೋಲ್ ಅಂತನಾರು ಅನ್ಬೋದು. ನಾನು ಎಲ್ಲಿ ತಿಂದಿದ್ದೆ ಅಂತ ನೀವು ಗೆಸ್ ಮಾಡಿ ನೋಡೋಣ. ನಾನು ಅದು ರೆಸಿಪಿ ಕೂಡ ಕೇಳಿದ್ದೆ, ಯಾರಾದರೂ ಹೇಳ್ತಾರೆ ಅಂದ್ಕೊಂಡಿದ್ದೆ, ಯಾರೂ ಹೇಳಲಿಲ್ಲ. ನಾವು ಗತಿಮಾನ್ ಎಕ್ಸ್ಪ್ರೆಸ್ಸಲ್ಲಿ ಬರಬೇಕಿದ್ರೆ ನಮಗೆ ರೋಲ್ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಗಿತ್ತು. ಅವರು ವೆಜಿಟೇಬಲ್ಸ್ ಹಾಕಿರಲಿಲ್ಲ, ಬರೀ ಪನ್ನೀರ್ ಮಾತ್ರ ಹಾಕಿದರು. ನಾನು ತುಂಬ ವೀಡಿಯೋಗಳನ್ನ ನೋಡಿದೆ, ನಾನು ಡೆಲ್ಲಿಲೇ ನೋಡಿದೆ ವೀಡಿಯೋಗಳನ್ನ. ಮನೆಗೆ ಹೋಗಿ ಟ್ರೈ ಮಾಡಬೇಕು ಅಂತ ಬಂದಮೇಲೆ ನನ್ನ ಪರಿಸ್ಥಿತಿ ಬಿಡಿ ಅದೋ ಗತಿಯಾಗಿ ಹೋಗಿತ್ತು. ಆಮೇಲೆ ಚಿನ್ನಿ ಹೋಗಬೇಕಿದ್ರೆ ಅವಳಿಗೆ ಮಾಡಿಕೊಡೋಣ ಅಂತ ನಿನ್ನೆನೇ ನಾನು ಪನ್ನೀರನ್ನು ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಚಿನ್ನಿ ಕೂಡ ನನಗೆ ತರಕಾರಿಗಳನ್ನೆಲ್ಲ ರಾತ್ರಿಯೇ ಕಟ್ ಮಾಡಿ ಕೊಟ್ಟಿದ್ಲು. ಉದ್ದುದ್ದ ಕಟ್ ಮಾಡಿದ್ಲು. ಅದಕ್ಕೆ ಜೂಲಿ ಕಟ್ ಅಂತಾರೇನೋ ಅಂತಾರೆ, ನನಗೆ ಮರ್ತೋಗ್ಬಿಟ್ಟಿದೆ, ತಪ್ಪಾಗಿದ್ದರೆ ನನ್ನಿಂದ ಕ್ಷಮೆ ಇರಲಿ. ಹಾಗೆಯೇ ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ರಾತ್ರಿ ಈರುಳ್ಳಿ ಹೆಚ್ಚಿರಲಿಲ್ಲ, ಬರೀ ತರಕಾರಿಗಳನ್ನೆಲ್ಲ ಹೆಚ್ಚಿ ಕೊಟ್ಟಿದ್ಲು. ಒಂದು ಜೋಳ ಇತ್ತು ಅವಳಿಗೆ, ಮಧ್ಯೆ ಏನಾದರೂ ತಿನ್ನೋಕ್ಕಾಗುತ್ತೆ ಅಂತ ಜೋಳನ ಕೂಡ ಬೇಯಿಸಿ ಕೊಡೋಣ ಅಂತ ನಾನು ಸ್ವಲ್ಪ ಆ ರೋಲಿಗೂ ಕೂಡ, ವೆಜ್ ರೋಲಿಗೂ ಕೂಡ ಸ್ವಲ್ಪ ಜೋಳನ ಹಾಕಿದೆ. ತುಂಬ ಚೆನ್ನಾಗಾಗಿತ್ತಂತೆ. ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ನೀವು ಆದರೂ ತಿನ್ಬೋದು ಮಾಡಿಕೊಂಡು. ಮಕ್ಕಳೇನಾದರೂ ಈ ಥರ ಹೊರಗಡೆ ಹೋಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ಕೂಡ ಮಾಡಿ ಕೊಡಬಹುದು. ಹಾಗಾಗಿ ನಾನು ಫಸ್ಟ್ ಟೈಮ್ ಮಾಡಿದ್ದು, ಹೇಗಾಗುತ್ತೋ ಅಂತ ಹೆದರಿ ಮಾಡಿದೆ, ಆದರೆ ಚೆನ್ನಾಗಾಗಿತ್ತು. ಚಿನ್ನಿಗೆ ನಾನು ಈರುಳ್ಳಿ ಇಡ್ಲಿ ಮಾಡಿ ಕೊಡ್ತೀನಿ, ಯಾಕಂದರೆ ಸಾಂಬಾರು ಮಾಡಲ್ಲ ನಾನು, ಬರೀ ಇದು ಚಟ್ನಿ ಮಾಡ್ತೀನಿ. ಹಾಗಾಗಿ ನಾನು ಅವಳಿಗೆ ಈರುಳ್ಳಿ ಇಡ್ಲಿನ ಮಾಡಿ ಕೊಡ್ತೀನಿ. ಸಾಂಬಾರು ಮಾಡದೇ ಇದ್ದಾಗ ಆ ಥರ ಈರುಳ್ಳಿ ಹಾಕಿ ಚಟ್ನಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಇದು ನಾನು ವೆಜ್ ರೋಲಿಗೆ ಟೊಮೆಟೊನ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊನ ನಾನು ವೆಜ್ ರೋಲಿಗೆ ನೆನ್ನೆನೇ ಪನ್ನೀರನ್ನು ಮಾಡಿ, ಪನ್ನೀರಿಗೆ ಸ್ವಲ್ಪ ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಅಚ್ಕಾರದ ಪುಡಿ, ಹಾಗೆಯೇ ಗರಂ ಮಸಾಲ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಯಾಕಂದರೆ ಬೆಳಗ್ಗೆ ನಾನು ತುಂಬ ಕೆಲಸ ಇತ್ತಲ್ವ, ಹಾಗಾಗಿ ನೀವು ಆಮೇಲೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೆ. ಅಂದರೆ ನಾನು ಅದೇ ಟೇಸ್ಟ್ ನೋಡ್ತಾ ಇದ್ದೀನಿ, ಉಪ್ಪು ಹಾಕಿದ್ದೀನೋ ಇಲ್ವೋ ಅಂತ. ನಿಮಗೆ ಟೈಮ್ ಇತ್ತು ಅಂದರೆ ಬೆಳಗ್ಗೆ ಆರಾಮಾಗಿ ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಆ ಥರ ಮ್ಯಾರಿನೇಟ್ ಮಾಡಿಟ್ಟರೆ ಚೆನ್ನಾಗಿರುತ್ತೆ. ಉಪ್ಪು ಹಾಕಿದ್ದೆ ನಾನು, ಸ್ವಲ್ಪ ಕಮ್ಮಿ ಆಗಿತ್ತು, ಹಾಗಾಗಿ ಮತ್ತೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಾಣಲಿಗೆ ನಾನು ಬೆಣ್ಣೆ ಹಾಕಿದ್ದೆ, ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಹೇಳಿದ್ಲು ಚಿನ್ನಿ. ಬೆಣ್ಣೆನ ಸ್ವಲ್ಪ ಕಮ್ಮಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂದ್ಲು, ಸ್ವಲ್ಪ ಅದೇ ಜಾಸ್ತಿ ಆಗಿತ್ತು ಅಂದ್ಲು. ನಾನು ಫಸ್ಟ್ ಟೈಮ್ ಮಾಡೋದಲ್ವ, ಹಾಗಾಗಿ ಗೊತ್ತಾಗಲಿಲ್ಲ ನನಗೆ. ಆ ಪನ್ನೀರಿಂದು ಮಸಾಲ ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಅಂಶ ಬಿಟ್ಟ ನಂತರ ನಾನು ಹೆಚ್ಚಿರೋ ವೆಜಿಟೇಬಲ್ಸ್ನೆಲ್ಲ ಹಾಕ್ತಾಯಿದ್ದೀನಿ. ವೆಜಿಟೇಬಲ್ಸಲ್ಲಿ ನಾನು ಬೀಟ್ರೋಟ್ ಹಾಕಿದ್ದೀನಿ, ಹಾಗೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಸ್ವಲ್ಪ ಇದು ಜೋಳ ಹಾಕಿದ್ದೀನಿ. ಆನಂತರ ಈರುಳ್ಳಿ ಮತ್ತು ಟೊಮೆಟೊನ ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತೀನಿ. ಬೇಕಿದ್ದರೆ ಈರುಳ್ಳಿನ ನೀವು ಮುಂಚೆ ಫ್ರೈ ಮಾಡ್ಕೊಬೋದು. ನಾನು ಇದೇ ಥರ ಮಾಡಿದೆ, ಇದೇ ಥರ ಚೆನ್ನಾಗಿತ್ತು. ನಾನು ವೀಡಿಯೋದಲ್ಲಿ ಹೆಂಗೆ ತೋರಿಸಿದ್ರು ಅದೇ ಥರ ಮಾಡಿದ್ದೀನಿ. ನೀವು ನೋಡಿ, ತುಂಬ ಚೆನ್ನಾಗಿರೋ ರೆಸಿಪಿಗಳನ್ನ ತೋರಿಸ್ತಾರೆ. ತುಂಬ ಈಸಿಯಾಗಿರೋಂಥದ್ದನ್ನು ನಾನು ನೋಡಿಕೊಂಡು ಮಾಡ್ತಾಯಿದ್ದೀನಿ. ಅದು ತರಕಾರಿ ಎಲ್ಲ ಬೇಯೋ ತನಕ ನಾನು ಈ ಥರ ಚೆನ್ನಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲದೂ ಬೇಗ ಬೆಂದ್ಬಿಡುತ್ತೆ. ಕ್ಯಾರೆಟ್ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅದು ಸಣ್ಣಕ್ಕೆ ಹೆಚ್ಚಿರೋದ್ರಿಂದ ಅದು ಕೂಡ ಚೆನ್ನಾಗಿ ಆಗುತ್ತೆ. ಬೇಕಿದ್ದರೆ ಮೇಲಿಂದ ಸ್ವಲ್ಪನೇ ಕಸೂರಿ ಮೇಥಿ ಹಾಕಿದ್ರು ಕೂಡ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತು ನನಗೆ. ನಾನೇನು ಹಾಕಲಿಲ್ಲ. ನೋಡಿ, ಮಸಾಲ ಎಲ್ಲ ಬೆಂದಿದೆಯಾ ಅಂತ ನೋಡಿದೆ. ಈಗ ಇದು ಬೆಂದಿದೆ. ಆಮೇಲೆ ನಾನು ವೆಜ್ ರೋಲ್ ಮಾಡೋದನ್ನು ತೋರಿಸ್ತೀನಿ. ಸ್ವಲ್ಪ ನಾನು ಅದಕ್ಕೆ ಟೊಮೆಟೊ ಕೆಚಪ್ ಹಾಕಿದ್ದೆ, ಸಾರಿ ಮರ್ತುಬಿಟ್ಟೆ ಆವಾಗಲೇ. ಹಾಗೆ ನಾನು ರೊಟ್ಟಿ ಉಳ್ಳೆ ಕೂಡ ಮಾಡಿ ಇಟ್ಕೊಂಡೆ, ಯಾಕಂದರೆ ನನಗೆ ಬಂದು ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ಬಂದವಳು ರೊಟ್ಟಿ ಮಾಡ್ಬೋದು ಅಂತ. ಬದನೆಕಾಯಿ ಕೂಡ ಬೆಂದಿದೆ. ಬಿಡಿಸಿ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗ್ತೀನಿ. ಬಂದ ತಕ್ಷಣ ಬಜ್ಜಿ ಮಾಡಿ ರೊಟ್ಟಿ ಮಾಡಿ ಕೊಡ್ತೀನಿ. ಹಾಗೆಯೇ ನಮ್ಮ ಮನೆಯವ್ರು ಕೂಡ ಎದ್ದು ಬಂದರು ಅವರು. ಅವರಿಗೀಗ ನಾನು ಟೀಗೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಜೋಳ ಮತ್ತು ಇಡ್ಲಿನ ಬೇಯದಕ್ಕೆ ಇಟ್ಟಿದ್ದೆಲ್ಲ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಬೆಂದಿದೆ. ಇನ್ನೊಂದು 2 ನಿಮಿಷ ಬಿಟ್ಟು ಆಫ್ ಮಾಡೋಣ ಅಂತ. ಈ ಥರ ಉಗಿಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಬೇಕಿದ್ರೆ ಉಪ್ಪು, ಖಾರ, ನಿಂಬೆಹಣ್ಣು ಹಚ್ಚಿ ಕೂಡ ಕೊಡ್ಬೋದು. ನಾನು ಏನೂ ಹಾಕಿಲ್ಲ, ಹಾಗೆ ಕೊಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ಲು. ಜೋಳ ತುಂಬ ಚೆನ್ನಾಗಿತ್ತು. ಅದು ಅಷ್ಟೇ, ನಾವು ಶ್ರೇಯಿ ನೋಡೋಕೆ ಹೋದಾಗ ತೊಗೊಬಂದಿದ್ವಲ್ಲ, ಅದರಲ್ಲಿ ಅವಳಿಗೆ ಒಂದು ಜೋಳನ ಬೇಯಿಸಿ ಕೊಟ್ಟೆ. ಹಾಗೆಯೇ ನಾನು ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನು ನಾನು ಚಪಾತಿಗೆ ಹಾಕಿದ್ದೆ. ತುಂಬ ಇರಲಿಲ್ಲ, ಒಂದು ಸ್ವಲ್ಪ ಇತ್ತು, ಅದಷ್ಟನ್ನೇ ಹಾಕಿದ್ದೆ. ಚೆನ್ನಾಗಾಗುತ್ತೆ ಅಂತ, ಚೆನ್ನಾಗಾಗಿತ್ತು ಅಂದು. ಮತ್ತು ಇದನ್ನು ನಾನು ಚಪಾತಿ ಹಿಟ್ಟನ್ನು ತುಂಬ ಗಟ್ಟಿ ಕಲಸಿರಲಿಲ್ಲ, ಸ್ವಲ್ಪ ಸಾಫ್ಟಾಗಿ ಕಲಸಿದ್ದೆ. ಅಂದರೆ ಮೆತ್ತ ಮೆತ್ತಗಿರಲಿ ಅಂತ ಹೇಳಿ ಈ ಥರ ಕಲಸಿದ್ದೆ. ಚಪಾತಿನೂ ಕೂಡ ನೀವು ಬೇರೆ ಬೇರೆ ಥರ ಉದ್ದದನ್ನು ತೋರಿಸ್ತಾರೆ, ನೀವು ಆ ಥರನೂ ಬೇಕಿದ್ದರೆ ಟ್ರೈ ಮಾಡ್ಬೋದು. ನಾನು ಇನ್ನೊಂದು ಸಲ ಯಾವಾಗಾದರೂ ಮಾಡಿದ್ರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಇವತ್ತು ಅಷ್ಟೆಲ್ಲ ಟೈಮ್ ಇರಲಿಲ್ಲ, ಹಾಗಾಗಿ ಹೇಗಾಗುತ್ತೋ ಹಾಗೆ ಜಟ್ಪಟ್ ಅಂತ ನಾನು ಈಗ ಮಾಡ್ತಾಯಿದ್ದೀನಿ. ತುಂಬ ತೆಳುವಾಗಿ ಉದ್ಕೋಬೇಕು, ಸ್ವಲ್ಪ ಹಿಟ್ಟನ್ನು ತೊಗೋಬೇಕು. ನಾವೀಗ ಚಪಾತಿ ಎಲ್ಲ ಉದ್ತೀವಲ್ವ ದಪ್ಪ, ಆ ಥರ ಉದ್ದಬಾರ್ದು. ಸ್ವಲ್ಪ ತೆಳುವಾಗಿ ಉದ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಿಟ್ಟು ಕೂಡ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಬೇಕು, ಆವಾಗ ಚೆನ್ನಾಗಾಗುತ್ತೆ.
ಇಷ್ಟೊತ್ತು ತನಕ ಬರ್ಬೇಕಿತ್ತು. ಎಷ್ಟು ಗಂಟೆ ಆಯ್ತೀಗ? 7 ಗಂಟೆ ಹೊರಡ್ಬೇಕಮ್ಮ. 6 ಗಂಟೆ ಅಂದರೆ ನೀವು ಜೊತೆ ಹೋಗೋರು, ನಮ್ಮ ಜೊತೆಗೆ ಹೋಗ್ತೀರಾ?
ಸ್ವಲ್ಪ ಚಪಾತಿ ಬೇಯಿಸು.
ಬೇಯಿಸ್ಲಾ?
ಹ್ಞೂ, ಮಿಕ್ಸ್ ಮಾಡು.
Our hearts beat to the city streets. We began to feel the fire. We rise like
ಟೀ ಕುಡಿಯಲ್ಲ?
ಕುಡಿತೀನಿ. ಚಪಾತಿ ಮಾಡಿ.
ಟೀ ಪುಡಿ ತೊಳಿಲ್ಲ?
ಓಯ್, ಹಾಂ, ಬೇಡ ಬೇಡ, ತೊಳ್ಕೊಂತೀನಿ ಬಿಡಿ.
ಮುದ್ದು ಮನಸ್ಸಿರಲ್ಲ.
ಹೋಗ್ಬಿಡ ಬಿಡು, ನಾಳೆ ಹೋದ್ರು ಸರಿ.
ಹಿಂಗೆ ಕಟ್ಬೇಕಾಗ್ತದೆ.
ಹ್ಞೂ, ಬಾಳೆಲೆಲ್ಲಿ ಚೆನ್ನಾಗಿ ಫೋಲ್ಡ್ ಮಾಡಿ. ಸುಮ್ಮನೆ ಅವಳು ಇಡೋಕ್ಕೂ ಬಾಕ್ಸು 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 ಆಗ್ತಾವ.
ಇದು
ಎಂಥದ ಕೆಚಪ್ ಅಲ್ಲೇ ಇಟ್ಟಿದ್ದೀನಿ ನೋಡಿ. ಸ್ವಲ್ಪ ಹಾಕಿದೆ ಅಲ್ಲ? ಹ್ಞೂ, ಸಾಕು ಸಾಕು. ಅದಕ್ಕೆ ಸ್ವಲ್ಪ ಇದನ್ನು ಹಾಕಿದ್ರೆ ಚೆನ್ನಾಗಾಗುತ್ತಲ್ಲ? ಏನದು, ಪಿಜ್ಜಾಗೆ ಹಾಕ್ತಾರಲ್ಲ, ಹಾಂ, ಚೀಸ್ ಹಾಕಿದ್ರೆ ಚೆನ್ನಾಗಾಗುತ್ತಲ್ಲ?
ಮೊಸರಲ್ಲ. ಬಟ್ ಸ್ವಲ್ಪ ಪನ್ನೀರ್
ಹಂಗೆ ಇಡ್ತೀರಾ? ಕಟ್ ಮಾಡೋದು ಬೇಡಲ್ಲ? ಹ್ಞೂ, ಕಟ್ ಮಾಡೋದು ಬೇಡಲ್ಲ? ಹಂಗೆ ಸಾಕು. ಅದೆಷ್ಟು ಬೇಗ ಸುಟ್ಕೊಂಡ್ರೆ ಆಮೇಲೆ ಕಟ್ ಮಾಡಿ. ಹ್ಞೂ, ಖಾರ ಕೊಡಲಾ?
ಖಾರ ಬೇಡ,
ಒಂದು ಬಾಕ್ಸಿಗೆ ಹಾಕಬೇಕಾ, ಚೆನ್ನಾಗಾಗುತ್ತೆ.
ಇದೆ ಸಾಕು.
ಅವಳಿಗೆ ಒಂದು ಬೈಟ್ ಕೊಡ್ರಿ ನೋಡೋಣ.
ಹಾಂ.
ಅದನ್ನು ಸುತ್ತಿ ಹಾಕೋದಕ್ಕೆ ಅದೊಂದು ಪೇಪರ್ ಥರ ಸಿಗುತ್ತೆ, ಆದರೆ ನಮ್ಮ ಹತ್ರ ಅದು ಯಾವುದೂ ಇರಲಿಲ್ಲ ಅಲ್ಲ, ಹಾಗಾಗಿ ನಾವು ಬಾಳೆಲೆಯಲ್ಲಿ ಸುತ್ತಿ ಅವಳಿಗೆ ಕೊಡ್ತಾಯಿದ್ದೀವಿ.
ಅದೊಂದು ಬೈಟ್ ಕೊಡ್ರಿ.
ಮತ್ತು ತುಂಬ ಬಾಕ್ಸ್ಗಳಾದರೆ ಅವಳಿಗೆ ಒಯ್ಯೋಕ್ಕೂ ಕಷ್ಟ ಆಗುತ್ತೆ ಇವತ್ತು. ಮತ್ತು ಈ ಸಲ ತುಂಬ ಲಗೇಜ್ ಬೇರೆ ಇತ್ತು, ಅವಳು ತುಂಬ ಶಾಪಿಂಗ್ ಬೇರೆ ಮಾಡಿದ್ಲು. ನಾನು ಮಾಡ್ಕೊಂಡಿರೋದು, ನಾನು ಅದೇ ಅವಳಿಗೆ ಹೇಳ್ತಾ ಇದ್ದೆ, ಶೂ ತೊಗೊಂಡಿದ್ಲು, ಆಮೇಲೆ ನಾನು ಶೂ ತೊಗೊಂಡು ಹೋದ್ಲು. ಹಾಗಾಗಿ ಅವಳಿಗೆ ತುಂಬ ಲಗೇಜ್ ಆಗಿಬಿಟ್ಟಿತ್ತು. ನಾನು ಹೇಳಿದೆ ಇಷ್ಟು ಒಯ್ಯಬೇಡ, ಇನ್ನೊಂದು ಸಲ ಒಯ್ಯಿ ಅಂತ. ಆದರೆ ಅವಳು ಕೇಳಲಿಲ್ಲ. ಬೆಡ್ಶೀಟ್ ತೊಗೊಬಂದಿದ್ಲು ಬರಬೇಕಿದ್ರೆ, ಈಗ ಆ ಬೆಡ್ಶೀಟ್ ಬೇಡ ಅಂತೆ, ಅದನ್ನಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲು. ಬೆಡ್ಶೀಟ್ ಯಾರು ಬಿಟ್ಟು ಹೋಗ್ತಾಳೆ, ಅವ್ರ ಬಟ್ಟೆ ಮಾತ್ರ ಅವರು ಬಿಟ್ಟು ಹೋಗೋದಿಲ್ಲ ಆ ಥರ. ಅದಕ್ಕೆ ನಾನು ಆ ಥರ ಬಾಳೆಲೆಯಲ್ಲಿ ಸುತ್ತಿ ಕೊಟ್ಟೆ. ಹಾಗೆ ನಮ್ಮ ಮನೆಯವರು ಕೂಡ ಊರಿಗೆ ಹೋದರು. ಆಮೇಲೆ ನಾನು ಮಗಳು ಬಿಡೋದಕ್ಕೆ ಅಂತ ಈಗ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀವಿ. ನಾನು ಅವಳು ಹತ್ತಿರ ಬಂದ್ವಿ ನಾವು. ಈಗ ತುಂಬ ಇಬ್ಬನಿ ಬೀಳ್ತಾಯಿತ್ತು. ಯಾವತ್ತೂ ನಾನು ಇಬ್ಬನಿ ಇಷ್ಟು ಬಿದ್ದಿದ್ದು ನಾನು ನೋಡಿರಲಿಲ್ಲ. ತುಂಬ ಇಬ್ಬನಿ ಇತ್ತು, ಚಳಿ ಇತ್ತು. ಮತ್ತು ನಾನಿವತ್ತು ಹೆಲ್ಮೆಟ್ ಹಾಕ್ಕೊಂಡ್ಲೇ ಇಲ್ಲ, ಯಾಕಂದರೆ ಲೇಟಾಗಿ ಹೋಗಿತ್ತು. ಕೆಲಸ ಎಲ್ಲ ಮಾಡಿ ಬರೋಷ್ಟೊತ್ತಿಗೆ ಬಾಗಿಲು ಹಾಕಿದ ಮೇಲೆ ನಾನು ಸ್ವಲ್ಪ ದೂರ ಬಂದ ಮೇಲೆ ನಮ್ಮ ಮನೆಯವರು ಸಿಕ್ಕಿದ್ರು, ಯಾಕೆ ಹೆಲ್ಮೆಟ್ ಹಾಕಿಲ್ಲ ಅಂದರು. ಆಮೇಲೆ ಮತ್ತೆ ಮನೆಗೆ ಹೋದರೆ ಇನ್ನು ಲೇಟ್ ಆಗುತ್ತೆ ಅಂತ ಹಾಗೆ ಬಂದೆ. ಸಾರಿ, ಯಾರು ಏನೂ ಕಮೆಂಟನ್ನು ಹಾಕಬೇಡಿ, ನಾನೇ ಮುಂಚೆ ಹೇಳಿಬಿಡ್ತೀನಿ. ಇವತ್ತು ಇಬ್ಬರು ಬರ್ತೀವಿ, ನಮಗೆ ಟ್ರೈನ್ ಲೇಟಾಗಿಬಿಟ್ಟಿದೆ ಅಂತ ಹೇಳಿ ತುಂಬ ಜನ ಇದ್ದರು. ನನಗೆ ನೋಡಿ ಒಂದು ಸಲ ಆಶ್ಚರ್ಯ ಆಯಿತು. ಆಮೇಲೆ ಚಿನ್ನಿ ಬೇಗ ಹೋಗಿ ಟಿಕೆಟನ್ನು ಕೂಡ ತೊಗೊಂಡ್ಲು. ಆದರೆ ಇವತ್ತು ನಮ್ಮ ಅದೃಷ್ಟಕ್ಕೆ ಟ್ರೈನ್ ಕೂಡ ಬರೋದು ಲೇಟ್ ಆಗಿಬಿಡ್ತು. ನಿನ್ನೆನೂ ಲೇಟಾಗಿತ್ತಂತೆ, ಇವತ್ತು ಅಷ್ಟು ಲೇಟಾಗಿಲ್ಲ, ಆದರೂ ಸ್ವಲ್ಪ ಲೇಟೇ ಆಗಿಬಿಡ್ತು. ಆಮೇಲೆ ಇವತ್ತು ಹೋಗಿ ಅವಳು ತಲುಪಿದ್ದು ಕೂಡ ಲೇಟ್ ಆಯಿತು. ಯಾವಾಗ ಚಿನ್ನಿ ಹೊರಟ್ರೂ ಇದೇ ಥರ ಆಗೋದು, ಟ್ರೈನು ಲೇಟಾಗಿ ಬರುತ್ತೆ, ಲೇಟಾಗಿ ಹೋಗುತ್ತೆ. ಅದೇ ಅವಳು ಹೋಗದೇ ಇರೋ ದಿನ ಬೇಗ ತೋರಿಸುತ್ತೆ ಅವಳು ಟ್ರೈನಲ್ಲಿ. ಅದು ಏನೋ ಒಂದು ಆ್ಯಪ್ ಇರುತ್ತಲ್ವ, ಅದರಲ್ಲಿ ಅವಳು ಅದೇ ಅಂತಿರ್ತಾಳೆ, ನೀನು ಟ್ರೈನಿಗೆ ಇನ್ನು ಹೋಗ್ತೀನಿ ಹೋಗ್ತೀನಿ ಅಂತ 2-3 ದಿನದಿಂದ ಮುಂಚೆ ಹೇಳಬೇಡ, ದಿಢೀರಂತ ಹೊರಡು, ಟ್ರೈನಿಗೂ ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳಿದೆ. ಹಾಗೆ ಅಲ್ಲಿ ಹೋಗಿ ಕುತ್ಕೊಂಡ್ವಿ. ಕಟ್ಟೆ ಮೇಲೆ ಕೂರೋಕ್ಕೆ ಆಗಲಿಲ್ಲ ನಮಗೆ. ಆ ಗಾಳಿನೂ ಬೀಸ್ತಾ ಇತ್ತು, ಹಾಗೆ ಇಬ್ಬನಿ ಕೂಡ ಮುಖಕ್ಕೆ ಬಂದು ಹೊಡಿತಾ ಇತ್ತು. ಅದಕ್ಕೆ ನಾವಿಬ್ಬರು ಇಲ್ಲಿ ಸೈಡಿಗೆ ಬಂದು ಕಟ್ಟೆ ಮೇಲೆ ಕುತ್ಕೊಂಡ್ವಿ. ಎಲ್ಲರೂ ಅಷ್ಟೇ ಅಲ್ಲೇ ಬಂದು ಕಟ್ಟೆ ಮೇಲೆ ಕುತ್ಕೊಂಡ್ವಿ. ನೋಡಿ, ಲಗೇಜೆಲ್ಲ ಇಲ್ಲಿ ಇಟ್ಟು ಈ ಕಡೆ ಸೈಡಿಗೆ ಬಂದು ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಟ್ರೈನ್ ಎಷ್ಟೊತ್ತಿಗೆ ಬಂತು ಅಂತ ಆಮೇಲೆ ನಿಮಗೆ ಹೇಳ್ತೀನಿ. ಇವಾಗ ತುಂಬ ದಿನ ಆಗಿದೆಯಲ್ಲ, ನನಗೆ ಟೈಮ್ ಕೂಡ ಮರ್ತು ಹೋಗಿದೆ. ಚಿನ್ನಿ ಅದೇ ಟ್ರೈನ್ ಎಲ್ಲಿ ಬರ್ತಾ ಇದೆ ಅಂತ ಅವಳು ಟ್ರ್ಯಾಕ್ ಮಾಡ್ತಾ ಇದ್ದಾಳೆ. ಆದರೆ ಟ್ರೈನಲ್ಲಿ ಕುತ್ಕೊಂಡಾಗ ಮಾತ್ರ ಅದು ಕರೆಕ್ಟಾಗಿರೋ ಇದನ್ನು ತೋರಿಸುತ್ತೆ. ಹೊರಗಡೆ ಇದ್ದಾಗ ಅಷ್ಟು ಟೈಮ್ ಕರೆಕ್ಟಾಗಿ ತೋರಿಸೋದಿಲ್ಲ ಅಂತ ಅವಳೇ ಹೇಳ್ತಾ ಇದ್ಲು. ಇವತ್ತು ತುಂಬ ಜನ ಇದ್ದರು, ಹಾಗಾಗಿ ಅಲ್ಲಿ ಮಾತಾಡೋಕ್ಕೆ ಏನೂ ಆಗಲಿಲ್ಲ. ಟ್ರೈನಿಗಾಗಿ ಈಗ ತಾಯಿ ಮಗಳು ಕಾಯ್ತಾ ಇದ್ದೀವಿ.
Our hearts beat.
Night's young, it has just begun.
Bye.
She puts her hand in mine.
ಆಗುತ್ತಾ?
We wanna chase the night, wanna dance to the light.
bye. ಹೊರಡ್ತು ಹೊರಡ್ತು.
Running wild, never sleep, never stop. As we shout from the top, we're gonna be two hearts running wild.
ಚಿನ್ನಿನ ಬಿಟ್ಟು ಬಂದೆ, ಈಗ ಬೇಜಾರಾಗ್ತಾ ಇದೆ. ಹತ್ತತ್ರ ಒಂದೊಂದು ತಿಂಗಳು ಹತ್ತತ್ರ ಬಂದುಬಿಟ್ಟಿತ್ತು ಅವಳು ಬಂದು. ಅಡುಗೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿನೇ ಹೋಗಿದ್ದೆ ನಾನು. ಸೊಪ್ಪು ಬೇಕಿತ್ತು, ಬೇಡ ನಮ್ಮ ಮನೆಯವ್ರಿಗೆ ಥರ ಕೇಳ್ತೀನಿ. ಟೈಮ್ ಬಂತು 8:20 ಆಯಿತು. ಹೋಗಿ ಕ್ಲೀನಾಗಿ ಒಂಚೂರು ಬಿಸಿ ಬಿಸಿ ನೀರಲ್ಲಿ ಕೈ ತೊಳ್ಕೊಂಡು ಬಂದೆ. ಇಬ್ಬನಿ ಅಂದರೆ ಮಳೆ ಬರ್ತಿದೆಯೇನೋ ಅನ್ನೋ ಥರ ಬರ್ತಾಯಿತ್ತು. ನಂಗೆ ಅಲ್ಲಿ ಮಾತಾಡಲಿಲ್ಲ, ಯಾಕಂದರೆ ಇವತ್ತು ತುಂಬ ಜನ ಇದ್ದರು. ಟ್ರೈನ್ ಇವತ್ತು ತುಂಬ ಲೇಟ್ ಆಗಿಬಿಡ್ತು. ನಿನ್ನೆನೂ ಲೇಟ್ ಆಗಿತ್ತಂತೆ. ಯಾಕೆಂದರೆ ಇವತ್ತು ಬೆಂಗಳೂರು ಟ್ರೈನು ಬಂದಿದ್ದು ಲೇಟ್ ಅಂತೆ, ಹಾಗಾಗಿ ಈ ಟ್ರೈನು ಕೂಡ ಲೇಟ್ ಆಯ್ತಂತೆ. ಆದರೆ ತುಂಬ ಫಾಸ್ಟಾಗಿದ್ದ, ಆಮೇಲೆ ನಿಲ್ಲಿಸ್ಲೂ ಇಲ್ಲ, ಏನು ಒಂದು ನಿಮಿಷ ನಿಲ್ಲಿಸಿದ್ರೆ ಹೆಚ್ಚಾಯಿತು. ನಿಲ್ಸ್ಕೊಂಡು ಹಾಗೆ ಚಿನ್ನಿ ಹತ್ತುತ್ತಿದ್ದಂಗೆ ಟ್ರೈನು ಹೊರಟೇ ಬಿಡ್ತು. ಹಾಗೆ ಹತ್ತಿಸಿ ಅವಳನ್ನು ಬಂದೆ. ಇವರು ಶಿವಮೊಗ್ಗ ಹೋಗ್ತಾರೆ, ಅವಳು 11 ಗಂಟೆ ಟ್ರೈನಿಗೆ ಹೋಗ್ತೀನಿ ಅಂದ್ಲು. ಆಮೇಲೆ ಇವರು ನಾನು ಎಷ್ಟೊತ್ತಿಗೆ ಹೋಗ್ತೀನೋ ಏನೋ, ಆ ಟೈಮು ನನಗೆ ಅಂದರೆ ನಾವು ಕಳಿಸೂ ಇಲ್ಲಲ್ಲ, ಮತ್ತು ಇವರು ಹೋಗೋದು ಎಷ್ಟೊತ್ತೋ ಏನೋ ಗೊತ್ತಿಲ್ಲ. ಇವತ್ತು ಯಾರ್ಯಾರು ಕೆಲಸದವ್ರು ಬಂದಿಲ್ಲಂತೆ. ಹಾಗಾಗಿ ನಾನು ಊರಿಗೆ ಹೋಗ್ತೀನಿ, ನೀನು ಶ್ರೇ ಚಿನ್ನಿನೇ ಬಿಡು ಅಂತ ಹೇಳಿದ್ರೆ, ಯಾಕೋ ಮಗ ಬಾಯಿಗೆ ಬಂದ ಶ್ರೇಯು ಅಂತ. ಹಾಗಾಗಿ ನಾನೇ ಬಿಟ್ಟೆ. ಅವರು ಇವತ್ತು ಶಿವಮೊಗ್ಗ ಹೋಗ್ತಾರೆ, ಹಾಗಾಗಿ ಮಧ್ಯಾಹ್ನ ಅಡುಗೆದೇನೋ ನನಗೆ ಅಷ್ಟು ತಲೆ ಬಿಸಿ ಇಲ್ಲ. ಈಗ ಬಜ್ಜಿ ಮಾಡಬೇಕು, ಬದನೆಕಾಯಿ ಸುಟ್ಟು ಎಲ್ಲ ರೆಡಿ ಮಾಡಿ ಹೋಗಿದ್ದೆ. ಪಾತ್ರೆನೂ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿ ಹೋಗಿದ್ದೆ. ಯಾವ ಕೆಲಸನೂ ಬಿಡದೆ ಹೋಗಿದ್ದೆ. ಬಂದವಳು ಬಂದ ತಕ್ಷಣ ರೊಟ್ಟಿ ಮಾಡಿ ಅತ್ಲಾಗೆ ಇದಾಗುತ್ತೆ ಅಂತ ಮಧ್ಯಾಹ್ನ ಸಾರು ಮಜ್ಜಿಗೆ ಗಿಜ್ಜಿಗೆ ಒಂಚೂರು ಒಗ್ಗರಣೆ ಹಾಕ್ಕೊತೀನಿ. 2 ಇಡ್ಲಿ ಕೂಡ ಉಳಿದಿದೆ, ಈರುಳ್ಳಿ ಇಡ್ಲಿ. ಚಟ್ನಿ ಇಲ್ಲ, ಆದರೆ ಚಟ್ನಿ ಪೂರ್ತಿ ಅವಳಿಗೆ ಹಾಕಿ ಕಳಿಸ್ದೆ ನಾನು. ರೋಲ್ ಹೆಂಗಾಗುತ್ತೋ ಗೊತ್ತಿಲ್ಲ. ಒಂದಕ್ಕೆ ಕೆಚಪ್ ಹಾಕಿದ್ರು ನಮ್ಮ ಮನೆಯವರು, ಆಮೇಲೆ ಮೆತ್ತಗಾಗ್ಬಿಡುತ್ತೆ ಬೇಡ ಅಂತೇಳಿ ಒಂದು ಕೆಚಪ್ ಇತ್ತು ನಮಗೆ, ಎಲ್ಲ ಅದು ಡೆಲ್ಲಿಲಿ ಗಟ್ಟಿಮನ್ ಎಕ್ಸ್ಪ್ರೆಸ್ಸಲ್ಲಿ ಕೊಟ್ಟಿರೋ ಅದೊಂದು ಕೆಚಪ್ ಇತ್ತು, ಅದನ್ನೇ ಕೊಟ್ಟು ಕಳಿಸಿದ್ವಿ. ಆಮೇಲೆ ಇನ್ನೊಂದು ಸಣ್ಣ ಸ್ಯಾಚೆಟ್ ಇದು ಒಂದು ಜಿಪ್ಲಾಕ್ ಕವರಿಗೆ ಒಂಚೂರು ಹಾಕಿ ಕಳಿಸಿದ್ವಿ. ಅವಳು ಬಾಕ್ಸ್ ಎಲ್ಲ ಬೇಡ, ತುಂಬ ಆದರೆ ನನಗೆ ಒಯ್ಯಕ್ಕೆ ರಗಳೆ ಆಗುತ್ತೆ ಅಂತ. ಈ ಸಲ ಅವಳಿಗೆ ಲಗೇಜು ಜಾಸ್ತಿ ಇತ್ತು, ಹಾಗಾಗಿ ಅವಳು ಒಂದಷ್ಟು ಬಟ್ಟೆ ಗಿಟ್ಲೆಲ್ಲ ತೊಗೊಂಡಿದ್ಲಲ್ಲ, ನಾನು ಅಂದೆ ಅಷ್ಟು ಒಯ್ಬೇಡ ಒಂದಷ್ಟು ಇಟ್ಟು ಹೋಗು ಅಂದರೆ ಇಲ್ಲ, ಎಲ್ಲವನ್ನೂ ಹೊತ್ಕೊ ಹೋಗೋದು, ಮತ್ತೆ ಬರ್ಬೇಕಿದ್ರೆ ಒಂದಷ್ಟು ಹೊತ್ಕೊಂಬರೋದು. ಅದು ಎಂತಕ್ಕೆ ಹಂಗೆ ಮಾಡ್ತಾಳ ಗೊತ್ತಿಲ್ಲ.
ಬದನೆಕಾಯಿನ ನಾನು ಜಸ್ಟ್ ಸುಟ್ಟಿಟ್ಟು ಹೋಗಿದ್ದೆ ಅಷ್ಟೇ. ತುಂಬ ಬಿಸಿ ಇತ್ತು, ಇಲ್ಲಾಂದರೆ ಬಿಡಿಸಿ ಕೂಡ ಇಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆ ಬಂದಮೇಲೆ ಯಾವುದೇ ಕೆಲಸ ಇರಬಾರ್ದು ಅಂತ. ಅದು ಟ್ರೈನ್ ಗೊತ್ತಲ್ವ, ಯಾವಾಗಲೂ ಇನ್ ಟೈಮಿಗೆ ಬರೋದೇ ಇಲ್ಲ ಅದು. ಹಾಗಾಗಿ ಬಿಸಿ ಇತ್ತು, ಹಾಗೆ ಇಟ್ಟು ಹೋಗಿದೆ. ಈಗ ಸಿಪ್ಪೆ ತೆಗಿತಾ ಇದ್ದೀನಿ. ಈ ಬದನೆಕಾಯಿ ಏನಪ್ಪ ಅಂದರೆ ಬಜ್ಜಿ ಅಂತೂ ಅಷ್ಟು ರುಚಿಯಾಗುತ್ತೆ, ಆಮೇಲೆ ಬೇಗ ಬೆಂದು ಬಿಡುತ್ತೆ. ಅದು ಒಂದು ಒಳ್ಳೆ ಅಡ್ವಾಂಟೇಜ್ ಈ ಬದನೆಕಾಯಲ್ಲಿ. ಉಡುಪಿ ಗುಳ್ಳ ಅಂತಾರೆ ಗೊತ್ತಾ, ಮಟ್ಟುಗುಳ್ಳ ಅಂತನೇನೋ ಅಂತಾರೆ ಇದಕ್ಕೆ. ತುಂಬ ಫೇಮಸ್ ಇದು ಉಡುಪಿ ಕಡೆ. ನಾವು ಹೋದಾಗೆಲ್ಲ ಇದನ್ನು ತೊಗೊಂಬರ್ತೀವಿ. ನಮ್ಮ ಮನೆಯವರಿಗೆ ಇದ್ರ ಬಜ್ಜಿ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಚಪಾತಿ ರೋಲ್ ಮಾಡಿದ್ದೆ ಗೊತ್ತಾ, ತುಂಬ ಚೆನ್ನಾಗಿತ್ತಂತೆ. ಚಿನ್ನಿ ಹೇಳ್ತಾ ಇದ್ಲು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಮ್ಮಿ ಅಂತ ಹೇಳಿದ್ಲು. ಅವಳು ಒಂದು ಮಾತ್ರ ತಿಂದ್ಲಂತೆ. ನಾನು ಇಡ್ಲಿ ಕೂಡ ಅವಳಿಗೆ ಜಾಸ್ತಿನೇ ಹಾಕಿದ್ದೆ, ಇಲ್ಲೂ ತಿಂದಿದ್ಲಲ್ಲ ಜಾಸ್ತಿನೇ ಹಾಕಿದ್ದೆ. ಮಧ್ಯೆ ಬೇರೆ ಏನಾದರೂ ತಿನ್ನಬೇಕು ಅನ್ಸುತ್ತಲ್ವ, ಅದ್ರ ಬದಲು ಮನೆದು ತಿಂದರೆ ಒಳ್ಳೆಯದು ಅಂತೇಳಿ ಅದೇ ಜೋಳನೂ ತಿಂದಿದ್ಲಲ್ಲ, ಹಾಗಾಗಿ ಅವಳು ಮಧ್ಯಾಹ್ನ ಇಡ್ಲಿನೂ ಇತ್ತಲ್ವ, ಹಾಗೆ ಒಂದು ರೋಲ್ ತಿಂದ್ಲಂತೆ, ಎರಡು ರೋಲ್ ಹಾಗೆ ಒಯ್ದಿದ್ಲಂತೆ ರಾತ್ರಿಗಾಗುತ್ತೆ ಅಂತ ಹೇಳಿ. ನಾನು ಆ ಕೆಚಪ್ ಹಾಕಿದ್ದೆಲ್ಲ ಅದನ್ನು ಫಸ್ಟ್ ಖಾಲಿ ಮಾಡು ಅಂತ ಹೇಳಿದ್ದೆ. ಹಾಗಾಗಿ ಅವಳು ಅದನ್ನು ಫಸ್ಟ್ ಖಾಲಿ ಮಾಡಿದ್ಲಂತೆ. ಮೆತ್ತಗೇನೋ ಆಗಿರಲಿಲ್ಲ ಅಂತ ಹೇಳಿದ್ಲು. ಕೆಲವೊಬ್ಬರು ಮಯೋನೀಸ ಏನೋ ಒಂದು ಬರುತ್ತೆ ಗೊತ್ತಾ, ವೈಟ್ ಥರದ್ದಂಗೆ, ಅದ್ರ ಹೆಸ್ರು ಹೇಳೋಕ್ಕೂ ಗೊತ್ತಾಗ್ತಿಲ್ಲ, ಅದನ್ನು ಕೂಡ ಹಾಕ್ತಾರೆ. ನನಗೆ ಚೀಸ್ ಹಾಕಿದರೆ ಚೆನ್ನಾಗಿ ಆಗ್ತಿತ್ತು ಅಂತ ಅನ್ನಿಸ್ತು. ನಮಗೆ ಇದೆಲ್ಲ ಫ್ಯಾನ್ಸಿ ತಿಂಡಿ ನಾವು ಮಾಡಲ್ಲಲ್ಲ, ಹಾಗಾಗಿ ನಮಗೆ ಏನಿದ್ರು ರೊಟ್ಟಿ, ಕಡುಬು, ದೋಸೆ ನಮ್ಮ ಇದು ಲಿಂಗಾಯತರು ಟ್ರೇಡ್ ಮಾರ್ಕು. ನಮಗೆ ಅದೆಲ್ಲ ಏನಂದರೆ ಸುಮ್ಮನೆ ಅದೊಂದು ಸ್ವಲ್ಪ ಹಿಂಗೆ ಸ್ನ್ಯಾಕ್ಸ್ ಥರ ಏನಾದ್ರು ತಿನ್ನೋಕೆ ಅದು ಚೆನ್ನಾಗಿ ಅನಿಸುತ್ತೆ. ನಮ್ಮಲ್ಲಿ ಬ್ರೇಕ್ಫಾಸ್ಟಿಗೆಲ್ಲ ಅದನ್ನು ಮಾಡಿದ್ರೆ ಹೊಟ್ಟೆ ತುಂಬೋದಿಲ್ಲ, ನಮ್ಮ ರೈತ್ರಿಗೆ ಗೊತ್ತಲ್ವ, ಹೊಟ್ಟೆ ಫುಲ್ ಇರಬೇಕು. ಹಾಗೆ ಚಿನ್ನಿ ಹೇಳಿದ್ಲು ತುಂಬ ಚೆನ್ನಾಗಿತ್ತು ಮಮ್ಮಿ ಅಂತ. ಆಮೇಲೆ ಚಿನ್ನಿ ಫ್ರೆಂಡ್ ಕೂಡ ಹೇಳಿದ್ಲಂತೆ, ಅವಳಿಗೂ ಒಂದು ಒಯ್ದಿದ್ಲು, ಇವಳೊಂದು ತಿನ್ನಕ್ಕೆ ಇಟ್ಕೊಂಡಿದ್ಲಂತೆ. ಅವಳು ಅದೇ ಹೇಳ್ತಾ ಇದ್ಲು ತುಂಬ ಚೆನ್ನಾಗಿದೆ ಅಂತ. ಆಮೇಲೆ ನಾನು ಅವಳಿಗೆ ನಾನು ಯಾವ ವೀಡಿಯೋ ನೋಡಿದ್ನೋ ಆ ವೀಡಿಯೋದ ಲಿಂಕನ್ನು ಅವಳಿಗೆ ಶೇರ್ ಮಾಡಿದೆ, ಮಾಡ್ಕೋ ಅಂತ ಹೇಳಿ. ಹಾಗೆ ಇನ್ನೊಂದು ಯಾವುದೋ ಒಂದು ವೀಡಿಯೋ ಶೇರ್ ಮಾಡಿದೆ, ಅದು ಇದ್ರದ್ದು ಆಲೂ ಗೋಬಿ ಇದು ಟ್ರೈ ಮಾಡಿದ್ದೆ ಅಲ್ಲ, ಅದ್ರದ್ದು ಕೂಡ ಶೇರ್ ಮಾಡಿದ್ದೆ, ಅದನ್ನು ಕೂಡ ಟ್ರೈ ಮಾಡು ಅಂತ. ಅವಳ ಫ್ರೆಂಡ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳಂತೆ ಚಿನ್ನಿ, ಯಾವಾಗಲೂ ಹೇಳ್ತಿರ್ತಾಳೆ. ಮತ್ತು ಪಾಪ ಅವ್ರ ಅಮ್ಮ ಕೂಡ ಅವಾಗೆಲ್ಲ ಅಡುಗೆ ಮಾಡಿ ಕಳಿಸೋರು ಇವಳು ಹಾಸ್ಟೆಲಲ್ಲಿ ಇರಬೇಕಿದ್ರೆ. ಇವಾಗ ಅವಳು ಬೇಗ ಹೊರಡೋದಕ್ಕೆ ಒಂದೊಂದು ಸಲ ತಿಂಡಿ ಮಾಡಿಸ್ಕೊಂಡು ಬರಲ್ಲ ಅಂತ ಕೂಡ ಹೇಳ್ತಾ ಇದ್ಲು. ಮತ್ತು ನಮ್ಮ ಮನೆಯವರು ಇನ್ನೇನು ಬರ್ತಾರೆ ಅಂತೇಳಿ ನಾನು ರೊಟ್ಟಿನ ಮಾಡ್ತಾಯಿದ್ದೀನಿ. ಇವತ್ತು ಸಲ ಚಿನ್ನಿನ ಕಳಿಸ್ಬೇಕಿದ್ರೆ ತುಂಬ ಬೇಜಾರಾಯಿತು. ತುಂಬ ದಿನ ಇದ್ಲು ಬೇರೆ, ನಂಗೆ ಬೇರೆ ಹುಷಾರಿಲ್ದಾಗ ತುಂಬ ಹೆಲ್ಪೆಲ್ಲ ಮಾಡ್ತಿದ್ಲು ಎಲ್ಲ, ತುಂಬ ದಿನ ಇದ್ಲಲ್ವ. ನಂಗೆ ಈ ಸಲ ಅವಳಿಗೂ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ನನಗೂ ಕಳ್ಸೋಕೆ ಇಷ್ಟ ಇರಲಿಲ್ಲ. ಅವಳು ಇದಕ್ಕಿಂತ 2-3 ದಿನ ಮುಂಚೆನೇ ಹೋಗೋಳಿದ್ಲು. ಅವ್ರ ಡ್ಯಾಡಿ ಇರು ಇರು ಅಂತ ಹೇಳಿ ಇರಿಸ್ಕೊಂಡು, ಕಾಲೇಜ್ ಆಲ್ರೆಡಿ ಶುರುವಾಗಿ 3 ಡೇಸ 4 ಡೇಸ ಆಗೋಗಿತ್ತು. ನಮ್ಮ ಆಮೇಲೆ ಅವಳು ಅಟೆಂಡೆನ್ಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತೆಲ್ಲ ಹೇಳ್ತಾಯಿದ್ಲು. ಆದರೆ ಅವ್ರ ಡ್ಯಾಡಿ ಇಲ್ಲ ಹೋಗ್ಬೋದು ಹೋಗ್ಬೋದು ಅಂತ ಇಟ್ಕೊಂಡು ಇವತ್ತು ಅವಳನ್ನ ಕಳಿಸಿದ್ವಿ ಅಂತೂ ಇಂತೂ. ಹಾಗೆ ನಾನು ರೊಟ್ಟಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು, ಅವ್ರಿಗೆ ತಿಂಡಿ ಕೊಡ್ತಾಯಿದ್ದೀನಿ. ಈಗ ತಿಂಡಿ ತಿಂದುಬಿಟ್ಟು ನೆಲ ಒರೆಸ್ಕೊತೀನಿ ಅಷ್ಟೇ. ಒಂಚೂರು ಮಜ್ಜಿಗೆಗೆ ಏನಾದರೂ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಮುಂದೆ ಏನು ವ್ಲಾಗ್ ಇಲ್ಲ, ಹಾಗಾಗಿ ಅಲ್ಲ ಮುಂದೆ ಏನು ಕಂಟೆಂಟ್ ಇಲ್ಲ, ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.